ಎಲ್ಲ ಎಂತ ಓಪ್ಲೆಸ್ ಫೆಲೋ ನೋಡಿ, ಎಲ್ಲ ಸುಳ್ಳು ಹೇಳ್ತಾನೆ ನನ್ನ ಮಗ.
ಹೌದಾ?
ಕೆಲ್ಸ ಇರ್ಲಿಲ್ಲ ಇವನಿಗೆ.
ಅಲ್ಲ, ಇದು ಆನ್ ಕ್ಯಾಮ್ರಾನೇ ಈ ಲೆವೆಲ್ ಕೆಮಿಸ್ಟ್ರಿ ಅಂದ್ರೆ ಆಫ್ ಕ್ಯಾಮ್ರಾ
ಆಫ್ ಕ್ಯಾಮ್ರಾ ಇಲ್ಲ, ಆಕ್ಚುಲಿ ನಿಮ್ಗೆ ತೋರ್ಸಕ್ ಆಗ್ತಲ್ಲ ಅಷ್ಟೇ. ಸಾಕಷ್ಟು ರಕ್ತ ಕಲೆಗಳು ಎಲ್ಲ ಇದೆ.
ರಕ್ತ
ಹೊಡೆದಾಡದೆ, ಡೈರೆಕ್ಟ್ ಆಗಿ ಹೊಡೆದಾಡದೆ,
ರಕ್ತ ಸಂಬಂಧ ಇದು ಅಂತ
ಹೌದು, ಒಂಥರ ಹಂಗೆ ಕಣ.
ರಕ್ತ ಸಂಬಂಧನೇ ಆ ಥರ ಆಗಿದೆ.
ಅಲ್ಲ, ಕೀರ್ತಿ ಅಂತಾನೆ ಕರೆಯೋದಾ ಅಥವಾ ಏನಾದರೂ ನಿಕ್ ನೇಮ್ ಇಟ್ಕೊಂಡಿದ್ದೀರಾ ಇಬ್ರು?
ಕೆಲವೆಲ್ಲ ಇದೆ ಕ್ಯಾಮ್ರಾ ಮುಂದೆ ಹೇಳಕ್ಕಾಗಲ್ಲಮ್ಮ.
ಆಫ್ ಕ್ಯಾಮ್ರಾ
ಕ್ಯಾಮ್ರಾ ಮುಂದೆ ಹೇಳಕ್ ಆಗದೆ ಇರುವಂತದ್ದು.
ಇಲ್ಲ, ಬೀಪ್ ಹಾಕಿದ್ರೆ
ಏನಾದ್ರು ವಾಪಸ್
ಹಾ, ಸ್ವಲ್ಪ ನಿರಿಕ್ ಫಿಕ್ಸ್
ಜೆಂಟಲ್.
ಜೆಂಟ್ಲ್ಮೆನ್ ಆಗಿಲ್ಲ
ಮಂತ್ರಾಲಯ.
ಆಗಿದ್ವಿ ನಾವು. ಬೇರೆ ನಿರಿಕ್ ಅಡ್ಡ, ನಿರಿಕ್ ಇದು ಏನೇನೋ ಪ್ಲಾನ್ ಮಾಡ್ಕೊಂಡ್ವಿ.
ಅಲ್ಲ, ಇವನು ಊಟ, ಸೊ ಅದು ಚೆನ್ನಾಗಿ ಕೇಳಲ್ವಲ್ಲ, ಅದಕ್ಕೋಸ್ಕರ.
ಯಾರು ಹೇಳಿದ್ದನ್ನ?
ಯಾರು
ನಿರಿಕ್ ಅಡ್ಡ?
ಇವ್ರು ಯಾವ ಥರ ಮಾತಾಡಿದ್ರೆ ಅವ್ರು ಅವ್ರ ಆಫೀಸನ್ನೇ ಬಿಟ್ಕೊಟ್ಬಿಟ್ಟಿದ್ದಾರೆ.
ಸೀರಿಯಸ್ಲಿ ಅದೇ ಆಫೀಸಲ್ಲಿ ಸೆಟಪ್ ಮಾಡಿದ್ವಿ ಹಾಗೆ.
ಅಲ್ಲ, ನಾವು ಮಾತಾಡ್ದು ಹಂಗೆ. ಏ ಇವನ್ ಮಾತಾಡೋದಕ್ಕೆ ಇವ್ನು ಎಂತಿನೇ ಬಿಟ್ಕೊಟ್ಬಿಟ್ಟು ಹೇಳು.
ನನ್ನ ಮಗ ನಿನಗೆ ಎದುರುಗಡೆ ಸಿಕ್ಕಿದಾಗ
ಅಲ್ಲ ಕಣ, ಹೇಳಿದ್ದು ಮಚ್ಚ, ನೀನೇ ಹೇಳು, ನಿನ್ ಮಾತಲ್ಲಿ ಎಷ್ಟು ಪವರ್ ಇದೆ. ಆ
Okay.
Super. Mister Niranjan Deshpande, mister Kirik Keerthi ಇಬ್ರಿಗೂ ಸ್ವಾಗತ. Thank you so much. ಪ್ರತಿ ಸಲ ಬೇರೆಯವ್ರನ್ನ ನೀವು ಇಂಟರ್ವ್ಯೂ ಮಾಡ್ತಿರ್ತೀರಾ, ಈ ಸಲ we thought ನಿಮ್ಮ ಒಂದು ಬ್ರೈನ್ ಚೈಲ್ಡ್ ಹೇಗೆ ಕೆಲಸ ಮಾಡುತ್ತೆ, ಇಬ್ರು ಹೇಗೆ ಮೀಟ್ ಆದ್ರೆ
ನಮ್ಮಲ್ಲಿ ಚೈಲ್ಡ್ ಇದೆ, ಬ್ರೈನ್ ಇದೆಯಾ ಇಲ್ಲ ಗೊತ್ತಿಲ್ಲ ನಮ್ಗೆ. ಇಲ್ಲ, ಇಬ್ಬರಿಗೂ ಇಲ್ಲ.
ಸೇಮ್ ಸರ್
ಸರ್, ಒಂದ್ ಬ್ರೈನ್ ಒಂದ್ ಚೈಲ್ಡ್. ಓಕೆ ತಗೊಳ್ಳಿ, ಬ್ರೈನ್ ಚೈಲ್ಡ್. ಹ್ಮ್ ಓಕೆ.
child. But ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಕಾಂಬೋ ನಿಮ್ದು. ನಿರೀಕ್ ಅನ್ನುವಂತಹ ಈ ಒಂದು ಯೂಟ್ಯೂಬ್ ಚಾನೆಲ್ ಬಗ್ಗೆ ಕೇಳಿದಾಗ it was very interesting.
ಹೌದು
ಅದಕ್ಕೆ ಮುಂಚೆ ರೀಲ್ಸ್, ನೀವು ರೀಲ್ ವಿಡಿಯೋಸ್ ಎಲ್ಲ ಹಾಕ್ತಾ ಇದ್ರಿ ಅಂಡ್
ಹೌದು.
ಅದು ನಮ್ಮ ನಮ್ಮ ಚಾನಲಲ್ಲಿ ಹಾಕೋತಾ ಇದ್ವಿ.
ಅವಾಗ ಅದು ನಿಮ್ ನಿಮ್ ಚಾನೆಲ್
ಇವಾಗ ನಿರಿಕ್ ಅಂತ ಮಾಡ್ಬಿಟ್ಟು ಅದ್ರಲ್ಲಿ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರ್ ಇನ್ನೆಲ್ಲಿದೀವೋ.
ಮತ್ತೆ ಇಬ್ರು ಜೆಂಟ್ಲ್ಮೆನ್ ಆಗಿರೋದ್ರಿಂದ Mr.Nirik ಅಂತ ಹಾಕೊಂಡಿದ್ದೀವಿ,
ಹಾ, ಇಬ್ರು
ಮಿಸ್ಟರ್ ನಿರಿಕ್.
ಮಿಸ್ಟರ್ ನಿರೀಕ್ because gentleman ಅಂತ, Niranjan Deshpande Kirik
because gentleman ಅಂತ,
Kirik Keerthi.
Keerthi, so Nirik ಅಂತ.
ಹಾ,
ನಿರಿಕ್ ಅಂತ.
ಓ ನೈಸ್.
ಅಂದ್ರೆ ಏನು ಅಂದ್ರೆ, ಇವಾಗ ನನ್ನೊಬ್ಬನ ಹೆಸರಿಟ್ರೆ ಇವನಿಗೆ ಬೇಜಾರು, ಇವನೊಬ್ಬನ ಹೆಸರಿಟ್ರೆ ನನ್ನ ಹೆಂಡತಿಗೆ ಬೇಜಾರು.
ಹಾ
ಪಾಪ ಕಷ್ಟಪಡೋದಲ್ಲ ನೀವು, ಹೆಸರು ಮಾತ್ರ ಅವಂದು ಯಾಕೆ ಅಂತ. ಸೊ ಹಾಗಾಗಿ ಎರಡು
ಈಗ ನಾ ಅವನೊಬ್ಬನ ಹೆಸರಿಟ್ರೆ ಬೇಜಾರು ಮಾಡ್ಕೊಳಕ್ ನೆಂಟಿ ಇಲ್ಲ ಅಂತ ಅವ್ನು ಹೇಳ್ತಾರೆ.
ನಾನು ಹೇಳಿಲ್ಲ,
not bad. Dark jokes ಓಡಾಡುತ್ತೆ ಅಂದ್ರೆ it is great.
ಇಲ್ಲ, ಡಾರ್ಕ್ ಜೋಕೆ.
ನಾನು ಮಾಡೋವೆಲ್ಲ ಡಾರ್ಕೆ.
This is this is very very dark joke. ಅದಕ್ಕೆ
ನೀವು ಸನ್ ಸಾವಿರದ ಎಪ್ಪತ್ಮೂರಲ್ಲಿ
ಈಗ ಫಸ್ಟ್ ಕ್ವೆಶ್ಚನ್ ನಾನು ಕೇಳ್ತೀನಿ.
ಹ್ಮ್
ಹಾ,
ಇಬ್ರು ಫಸ್ಟ್ ಟೈಮ್ ನೋಡ್ಕೊಂಡಾಗ ಏನ್ ಅನ್ಕೊಂಡಿದ್ರಿ ಮೈಂಡಲ್ಲಿ ಒಬ್ಬೊಬ್ಬರನ್ನ?
ಯಾರಿದು ಇಷ್ಟು ವಿಕಾರವಾದ ವ್ಯಕ್ತಿ ಅಂತ ನಾನು ಅನ್ಕೊಂಡಿದ್ದೆ.
ಯಾರೊಬ್ಬ ಬುದ್ಧಿಹೀನನ ಕರ್ಕೊಂಬಂದು ಆರ್ಜೆ ಮಾಡೋರಲ್ಲ ಅಂತ ನಾನು ಇವ್ನು ನೋಡಿ ಇಟ್ಕೊಂಡೆ.
ಸರ್, ಎಲ್ಲಿ ಮೀಟ್ ಮಾಡಿದ್ದು ನೀವು?
ಇಂಥವ್ರು ಆರ್ಜೆ ಆಗ್ ಆರ್ಜೆ ಆಗ್ಬೋದಾ?
ಆಕ್ಚುಲಿ ಎಲ್ಲ ಮೀಟ್ ಆಗಿದ್ದ ಎಫ್ ಎಮ್ ಅಲ್ಲಿ ಅಲ್ಲ.
ಏ ಅಲ್ಲೇ ಕಣ, ಎಸ್ ಎಫ್ ಎಂ ಎ
ಏ ನೋಡಿ ಎಷ್ಟು ಕಾಕತಾಳೀಯ ಇದು.
ಹಾ, ಸೂಪರ್. ಅಲ್ಲಿ ಶುರುವಾಗಿ ಇಲ್ಲೇ ಎಫ್ ಎಮ್ ಅಲ್ಲೇ ಇಂಟರ್ವ್ಯೂ ಕೊಡ್ತಿದ್ದೀರಾ.
ಯಾಕೆಂದ್ರೆ ಹಾ, ನಮ್ದು ಪರಿಚಯ ಶುರು ಆಗಿದ್ದು ಇಂಟರ್ವ್ಯೂನಲ್ಲೇ, ಅದು ಎಫ್ ಎಂ ಇಂಟರ್ವ್ಯೂನಲ್ಲಿ.
ಹಾ
ಇಂಟರ್ವ್ಯೂ ನೀನ್ ಬಂದಿದ್ದೆ, ನಾನು ಇದ್ದೆ ಆಲ್ರೆಡಿ.
ನಾನು ಬಂದೆ ನಾನಲ್ಲಿ ಇ ಪಿ ಕಣಲ್ಲ.
ಅದೇ ಕಣ, ನಾನು ಬಂದಾದ್ಮೇಲೆ ನೀ ಬಂದಿದ್ದಲ್ಲಿ.
ಹೌದು, ನೀನು ಆಲ್ರೆಡಿ ಮಾಡ್ತಾ ಇದ್ದೆ.
ಹಾ, ನಾನು ಇವನು ಆಡಿಷನ್ ಮಾಡಿ ಸೆಲೆಕ್ಟ್ ಮಾಡಿದ್ದು,
ನಾನು ಅವಾಗ ಅನ್ಕೊಂಡೆ, ನಾನು ಶಾಲಿನಿ ಅಕ್ಕಂಗೆ ಫೋನ್ ಮಾಡಿ ಹೇಳಿದೆ, ಶಾಲಿನಿ ಅಕ್ಕ ನಂಗೆ ಕೆಲಸ ಕೊಟ್ಟಿದ್ದು, ಇವನ್ ಅಂತದೇನ್ ಬಿಲ್ಡಪ್ ಇಲ್ಲ,
ಹಾ
ನಾನು ಆಡಿಷನ್ ಮಾಡಿದ್ದು ಒಂದು.
ಅವನು ಏನು ಆಗಿರ್ಲಿಲ್ಲ ಅವಾಗ. ನಾನು ಅಂದೆ, ಶಾಲಿನಿ ಅಕ್ಕ ಕೇಳಿದ್ಲು, ಏ ಕೇಳಿಸ್ಕೊಳ್ಳಲ್ಲಿ ಶಾಲಿ ಅಕ್ಕಂಗೆ ನಾನು ಫೋನ್ ಮಾಡಿ ಕೇಳಿದೆ, ಅಕ್ಕ ನಿರಂಜನ್ ಅಂತ ಅವ್ರಿಗೆ ಅಲ್ಲಿ ಕೆಲಸ ಸಿಗುತ್ತೆ ಅಂದ್ರೆ ನನಗ್ ಸಿಗಲ್ವಾ ಅಂದ್ಲು.
ಕೇಳಿದ್ರು ನಮ್ನೆಲ್ಲ ಹಿಂಗ, ಏ ಇದ ಫಸ್ಟ್ ಇರಲ್ಲಿ.
ಕರೆಕ್ಟ್ ಪಾಯಿಂಟ್ ಇದೆ ಕಣೋ, ಬಾ ಕೆಲಸ ಕೊಡ್ತೀನಿ, ಏನು ಇಂಟರ್ವ್ಯೂ ಇಲ್ಲ ಏನ್ ಇಲ್ಲ, ಸಂಬಳ ಎಷ್ಟು ಅಂತ ಹೇಳಿದ್ರು. ನಿರಂಜನ್ಗಿಂತ ಒಂದ್ ರೂಪಾಯಿ ಜಾಸ್ತಿ ಕೊಡಕ್ಕ ಅಂದೆ, ಒಂದ್ ರೂಪಾಯಿ ಜಾಸ್ತಿ ಕೊಡು ಸಾಕು ಅಂತ.
ಹಾ ಹಾ
ಹಂಗ್ ಬಂದು ಎಂಟ್ರಿ ಆದೆ.
ಹಾ ಹಾ
ಹ್ಮ್
ಏನೋ ಮಾಡ್ತಾ ಇದ್ದ, ಯಾವ್ದೋ ಒಂದ್ ಶೋ ಕೊಟ್ಟಿದ್ರು. ಎಷ್ಟೊತ್ತಿದೆ ಅದು? ಮಧ್ಯರಾತ್ರಿ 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 ಮೂರು ಗಂಟೆಯಿಂದ ಆರು ಗಂಟೆ ತನಕ ಯಾವ್ದೋ ಶೋ ಮಾಡ್ತಾ ಇದ್ದ.
ಅಲ್ಲ, ನಿಂದೆಲ್ಲ ಮಾತಾಡ, ಆಮೇಲೆ ಹೇಳ್ತೀನಿ. ಹ್ಮ್ ಅಷ್ಟೇ ಆಯ್ತಾ, ಮುಗೀತಾ?
ಆಯ್ತು ಮುಗೀತು.
ಎಲ್ಲ ಎಂತ ಓ ಪ್ಲಸ್ ಫೆಲೋ ನೋಡಿ, ಎಲ್ಲ ಸುಳ್ಳು ಹೇಳ್ತಾನಲ್ಲ ನನ್ನ ಮಗ.
ಹೌದಾ?
ಕೆಲ್ಸ ಇರ್ಲಿಲ್ಲ ಇವನಿಗೆ. ಸರಿ ಹೆಂಗೋ ಅಲಿತಾ ಇದ್ದ, ಅಲ್ಲಿ ಇಲ್ಲಿ ಅಲಿತಾ ಇದ್ದ. ಕೊನೆಗೆ ನಮ್ಮ ಹತ್ರ ಬಂತು ಒಂದು ಅಪ್ಲಿಕೇಶನ್ ಬಂತು. ಯಾವ ಇವನು ಒಳ್ಳೆ ಶಿಳೆ ಕೆಲ್ಸ ಇದ್ದಂಗೆ ಅವನಲ್ಲ ಇವನು, ಯಾವ ಇವನು, ಏನ್ ಮಾಡಕ್ ಬರುತ್ತೆ ಅವನಿಗೆ ಅಂತ. ಆಮೇಲೆ ಹಂಗೆಂಗೋ ನಾವೆಲ್ಲ ಆಡಿಷನ್ ಮಾಡಿ ಕೊಡಿ ಒಂದ್ ಕೆಲಸ ಆಗಿದ್ದಾಗ್ಲಿ ಓಲ್ ಪಾಪ ಮಾಡ್ಲಿ ಏನೋ ಬದುಕಳ್ಳಿ ಅಂತ ಹೇಳಿ ಕೊಟ್ಟು,
ಹ್ಮ್
ಹಾಂ,
ಆಮೇಲೆ ನೋಡಿದಾಗ ನಿಜವಾಗ್ಲೂ ಅರ್ಥ ಆಯ್ತು, ಶುದ್ಧ ಸುಳ್ಳು ಪುರ್ಕ, ಅಂದ್ರೆ ಅಪ್ರಯೋಜಕ, ಅಂದ್ರೆ ಹೇಳೋದೊಂದು ಮಾಡೋದೊಂದು.
ಏನಕ್ಕೆ?
ಇಲ್ಲೇ ಲೂಸ್ ಆಯ್ತು ಮಗ.
ಇಲ್ಲ, ನನ್ನ ಶೂನೇ ಲೂಸ್ ಇದೆ ನೋಡಿ, ಯೋಚನೆ ಮಾಡು. ಒಂದ್ ಸೈಜ್ ದೊಡ್ಡ ತಗೊಂಡಿದ್ದೀನಿ, ಫುಲ್ ಕವರ್ ಆಗ್ಲಿ ಅಂತ.
ಅಪ್ಪ
ನೀನ್ ಅದ್ರಲ್ಲಿ ಹೊಡೆದ್ರೆ ನಂಗೆ ಕಾಣಲ್ಲ,
ಅಪ್ಪ
ನೀನ್ ಅದ್ರಲ್ಲಿ ಹೊಡೆದ್ರೆ ನನಗೆ ಕಾಣಲ್ಲ. ಶೂ ನನ್ ಮಖದ ಮೇಲೆ ಬಂದಿದ್ದು ಗೊತ್ತಾಗಲ್ಲ ಅದ್ರಲ್ಲಿ.
ನೋಡಿ ಯೋಚನೆ ಮಾಡಿ, ಬ್ರ್ಯಾಂಡೆಡ್ ಅಲ್ಲಿ ಹೊಡೆಸ್ಕೊಂಡೆ ಅಂತ ಆಚೆ ಹೋಗಿ ಹೇಳು.
ಕಲರು ಕಲರು
ಹಾ,
ಅಲ್ಲ, ಇದು ಆನ್ ಕ್ಯಾಮ್ರಾನೇ ಈ ಲೆವೆಲ್ ಕೆಮಿಸ್ಟ್ರಿ ಅಂದ್ರೆ ಆಫ್ ಕ್ಯಾಮ್ರಾ
ಆಫ್ ಕ್ಯಾಮ್ರಾ ಇಲ್ಲ, ಆಕ್ಚುಲಿ ನಿಮ್ಗೆ ತೋರ್ಸಕ್ ಆಗ್ತಲ್ಲ ಅಷ್ಟೇ. ಸಾಕಷ್ಟು ರಕ್ತ ಕಲೆಗಳು ಎಲ್ಲ ಇದೆ, ಹೊಡೆದಾಡೋದೆ, ಡೈರೆಕ್ಟ್ ಆಗಿ ಹೊಡೆದಾಡೋದೆ,
ರಕ್ತ ರಕ್ತ ಸಂಬಂಧ ಇದು ಅಂತ.
ಹೌದು, ಒಂಥರ ಹಂಗೆ ಕಣ.
ರಕ್ತ ಸಂಬಂಧನೇ ಹೌದು ಆಕ್ಚುಲಿ ಹೌದು.
ಆಯ್ತು, ಹೌದಪ್ಪ. ರೇಡಿಯೋದಲ್ಲಿ ಇವನೇ ಇವನೇ ನನಗೆ ಮೊದಲ ಗುರು ರೇಡಿಯೋದಲ್ಲಿ.
ಏ ಇಲ್ಲ ಬಿಟ್ಟು, ನಾನು ಅದೇ ನನ್ನ ನನ್ನ ಸೆಂಟೆನ್ಸ್ ಕಂಪ್ಲೀಟ್ ಮಾಡಕ್ ಬಿಡ.
ಕಂಪ್ಲೀಟ್ ಮಾಡೋದ್ ಬಿಟ್ಟು ಎಲ್ಲೆಲ್ಲೋ ಯಾಕೆ ಹೋಗ್ತೀಯೋ?
ನೀನ್ ಯಾಕೆ ಹೋಗ್ತೀಯ ಆ ಕಡೆ ಈ ಕಡೆ?
ಕ್ಯಾಮ್ರಾ ಹ್ಮ್ ಹೇಳಿ, ಪರವಾಗಿಲ್ಲ ಪರವಾಗಿಲ್ಲ, ನಮ್ಮನೆ.
ಏ ರೇಡಿಯೋ ಇದು ಟೈಮ್ಸ್ ಗ್ರೂಪ್ ಕಣೋ, ಹಂಗೆಲ್ಲ ಗೊಂಚಲ್ ಮಾತಾಡ. ಸೊ ಅಲ್ಲಿ ಪರಿಚಯ ಆಗಿದ್ದು. ಬಟ್ ಆಮೇಲೆ ಗೊತ್ತಾಯ್ತು ನಿಜ ಇಲ್ಲ ಪರವಾಗಿಲ್ಲ, ಏನೊಂದು ಕಲೆ ಇದೆ ಅಂದ್ರೆ ಸಾಕಷ್ಟು ಕಲೆಗಳಿದ್ವು ಮುಖದಲ್ಲಿ ಅವನಿಗೆ, ಇಲ್ಲೊಂದು ಪಿಂಪಲ್ಲು ಅದು ಇದು ಎಲ್ಲ ಕಲೆಗಳಿದ್ವು.
ಹ್ಮ್
ಏನು ಇಷ್ಟೊಂದು ಕಲೆಗಳಿದೆಯಲ್ಲ ಅಂತ ಅಂದ್ಬಿಟ್ಟು ಪರವಾಗಿಲ್ಲ ಇವನು ಯಾರೋ ನಿಜವಾಗ್ಲೂ ಕಲೆಗಾರ ಅಂತೇಳಿ ಆಮೇಲೆ ಹಂಗೆ ಒಡನಾಟ ಕ್ಲೋಸ್ ಆಗಿ ಫ್ರೆಂಡ್ಸ್ ಆಗಿ ಬೆಸ್ಟ್ ಫ್ರೆಂಡ್ಸ್ ಆಗಿ ಥಿಕ್ ಫ್ರೆಂಡ್ಸ್ ಆಗಿ, ಆ ಫ್ರೆಂಡ್ಶಿಪ್ ಹಾಳಾದ್ದು ನನ್ನ ಮಗನ ಬಿಗ್ ಬಾಸ್ ತನಕ ಹೋಗಿ, ಅದಾದ
ಹಂಗೆ ಫ್ರೆಂಡ್ಸ್ ಆಗಿ ಹಾಂ ಹಾಂ ಹೌದು,
ಏ ಗ್ಯಾಪಲ್ಲಿ ಬಿಟ್ಟಲ್ಲೋ ಸೆಂಟ್ರಲ್.
ಆ ಮಧ್ಯೆ ಒಂದು ಟಿ ವಿಗೆ ಹೋಗಿ,
ಹಾ, ಅದು ಅದು ಅಲ್ಲಿಗೆ ಬಾ,
ಟಿ ವಿಗೆ ಹೋಗಿ.
ಸುವರ್ಣ ನ್ಯೂಸ್ಗೆ ಹೋಗಿ
ಹಾಂ
ಅಲ್ಲಿಗೆ ಬಾರು, ಅಲ್ಲಿಗೆ ಬಾ.
ಹ್ಮ್
ಇವನು ಎಫ್ ಎಮ್ ಅಲ್ಲಿ ಇದ್ನಲ್ಲ,
ಹಾಂ
ಹ್ಮ್
ಆ ಗ್ರೂಪಲ್ಲೇ ಇನ್ನೊಂದು ಟಿವಿ ಇತ್ತು, ಅದೇ ಬಿಲ್ಡಿಂಗ್ ಅದೇ ಫ್ಲೋರು.
ಹ್ಮ್ ಹ್ಮ್
ಬಿಟ್ಕೊಂಡಿಲ್ಲ ಇವನ್ನ, ಬಿಟ್ಕೊಂಡಿಲ್ಲ.
ಬಿಟ್ಕೊಂಡಿಲ್ಲ, ನಾನು ಹೋಗಿಲ್ಲ.
ಮುಚ್ಚಾಲೆ ಬಿಟ್ಕೊಂಡಿಲ್ಲ. ಇವನು ಬಲೆ ಇತ್ತು ಟಿವಿಲಿ ಬರಬೇಕು, ಟಿವಿಲಿ ಅವಾಗ ದೊಡ್ಡ music channel
ಓಕೆ ಓಕೆ
ಹ್ಮ್ ಹ್ಮ್
top.
okay Okay
ಹ್ಮ್ ಹ್ಮ್
ಬಿಟ್ಕೊಂಡಿಲ್ಲ ಇವನನ್ನ. ನಾನು ಟಿವಿಗೆ ವಾಪಸ್ ಬಂದಾಗ ಇವನ್ನ ಇವ್ರು ರಂಗ ರಂಗನಾಥ್ ಸರ್ ಇದ್ರಲ್ಲ, ಎಚ್ ಆರ್ ರಂಗಣ್ಣ ಅವ್ರ ಹತ್ರ ಹೇಳ್ಬಿಟ್ಟು, ಸರ್ ಒಂದು ಒಳ್ಳೆ ಸ್ಪೆಸಿಮೆನ್ ಇದೆ, ಅದು ಹತ್ತು ಕೋಟಿಗೆ ಒಂದು ಪೀಸ್, ಅದು ಅದನ್ನ ತಗೊಂಬಂದ್ರೆ ಇಲ್ಲಿ ಸಿನಿಮಾಗೆ ಅದ್ರ ಕೈಲಿ ಆಂಕರಿಂಗ್ ಮಾಡಿಸ್ಬೋದು ಅಂತ ಇವನ್ನ ಕರ್ಕೊಂಬಂದು ಸುವರ್ಣದಲ್ಲಿ ಸಿನಿಮಾ ಹಂಗಾಮ ಅಂತ ಒಂದು ಪ್ರೋಗ್ರಾಮ್ ಮಾಡಿ ಅಲ್ಲಿಂದ ಟಿವಿಗೆ ಬಂದಿದ್ದಾರೆ.
ಹಾಂ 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 ಹಾಂ
ಋಣ ಇಲ್ಲ ಇವತ್ತಿಗೂ.
ಹ್ಮ್ ಹ್ಮ್
ಅಲ್ಲಿ ಶುರು ಮಾಡಿದ್ದು.
ಟಿವಿ ನೋಡಿದ್ದು, ಟಿವಿಯಲ್ಲಿ ಇವನ ಮಖ ಫಸ್ಟ್ ನೋಡಕ್ ಬಂದ ಕಾರಣ ನಾನು, ಆಯ್ತಾ?
ಹ್ಮ್
ಆ ಟೈಮಲ್ಲಿ ನೀವು ನ್ಯೂಸ್ ಆ್ಯಂಕರಿಂಗ್ ಮಾಡ್ತೀರಿ,
ನಾನು ಪ್ರೋಗ್ರಾಮ್ ಪ್ರೊಡ್ಯೂಸರು, ನ್ಯೂಸಲ್ಲಿ
ಅವನು ಕಸ ಎತ್ತುತ್ತಾ ಇದ್ದ ಅಲ್ಲಿ.
ಪ್ರೋಗ್ರಾಮ್ producer
program producer,
ಹ್ಮ್
producer okay okay
ನ್ಯೂಸಲ್ಲಿ program producer ನಾನು. ನಾನು ಸಿನಿಮಾ ಸಿನಿಮಾ ಹಂಗಾಮ ಶೋ ಪ್ರೊಡ್ಯೂಸರ್ ನಾನು.
okay okay
ಹ್ಮ್ ಹ್ಮ್
ಅಲ್ಲಿ ಇವನಿಗೆ ಕರ್ಕೊಂಬಂದು ಆಂಕರಿಂಗ್ ಚಾನ್ಸ್ ಕೊಟ್ಟು ಬೆಳೆಸಿದ್ರೆ ಇವತ್ತು ಇಷ್ಟು ಮೆರೆದು ಮಾತಾಡ್ತಾನಲ್ಲ, ಮುಂಚೆ ಅಲ್ಲಿ ಕೂತಿರೋ ನಾನು ಇಲ್ಲಿ ಕೂತಿದ್ರೆ
ಹಾಂ ಹಾಂ
ಹಾ ಹಾ ಯಾಕೆಂದ್ರೆ ಇವನು ಇನ್ನೇನಂದ್ರೆ ಅಲ್ಲ, ಅದ್ರ ಹೇಳಕ್ ಹೋಗ್ಬೇಕಿತ್ತು.
ಏನು ಯಾಕೆ ಅಂದ್ರೆ ಏನು ಏನ್ ಯಾಕೆ ಅಂದ್ರೆ
ಇವನನ್ನ ಆಚೆ ನಿಲ್ಸಿರೋ, ಒಳಗ್ ಬಿಟ್ಕೊಳ್ಳೋದು ಬೇಡ ಅಂತ ಆಚೆ ನಿಲ್ಸಿರೋ. ಆಬ್ವಿಯಸ್ ನಾವು ಒಳಗಿರ್ತಾ ಇದ್ವಿ, ಇವ್ನು ಆಚೆ ಇರ್ತಾ ಇದ್ದ.
ಅಂದ್ರೆ ಕಂಡು ಹೊಡಿತಿದ್ದೆ, ಅದಕ್ಕೆ ಆಚೆ ನಿಲ್ಸಿರೋರು.
ಏ ಬಟ್ I ಥಿಂಕ್ ಫ್ರೆಂಡ್ಸ್ ಅಂತ ಬಂದಾಗ ಪ್ರತಿ ಸಲ ಫಸ್ಟ್ ಟೈಮ್ ಇಂಟ್ರೊಡಕ್ಷನ್ ಒಂಥರ ಇವನು ಫುಡ್ಡಿ ಫ್ರೆಂಡ್, ತಿನ್ನೋದು ತುಂಬ ಇಷ್ಟ, ಅದಕ್ಕೆ ಒಂದು ಫ್ರೆಂಡ್ ಆಗಿದ್ದಾನೆ. ಇವನು ಸಿನಿಮಾ ಫ್ರೆಂಡು, ಸಿನಿಮಾ ಅಂದರೆ ಪ್ರೀತಿ, ಅದಕ್ಕೆ ಅವನ ಫ್ರೆಂಡ್ ಆಗಿದ್ದಾನೆ.
ಅವನು ಹೇಳ್ತಾನೆ ಇವನಿಗೆ ಕುಡಿಯೋದು ತುಂಬಾ ಇಷ್ಟ.
ನಿಮ್ಮ ಫ್ರೆಂಡ್ಶಿಪ್
ನಾನು ಹೇಳ್ತೀನಿ ಇವನಿಗೆ ಸೇದೋದು ತುಂಬಾ ಇಷ್ಟ.
ಲೇ, ಒಂದಾನ ಜನ ನೋಡೋ ಥರದ್ದು ಹೇಳ. ಚೆನ್ನಾಗಿತ್ತು ತಮಾಷೆ,
ಅಲ್ಲ ಇಷ್ಟ ಸೀರಿಯಸ್ ಆಗೋಣ ಈಗ.
ಹಾಂ ಚೆನ್ನಾಗಿ.
ಸೀರಿಯಸ್ ಆಗಿ ಒಳ. ಬಟ್ ಇಲ್ಲ, ನಿಜವಾಗ್ಲೂ ಹಂಗೆ ಅದು. ಏನ್ ಗೊತ್ತಾ, ಹಂಗ ಒಂದು ಎರಡು ಅಂತ ನಮ್ಗೆ ಕಾರಣಗಳೇ ಗೊತ್ತಿಲ್ಲ.
ಹ್ಮ್
ನಿಜವಾಗ್ಲೂ ಒಂದು ಸಂಬಂಧ ಆಗಲಿ, ಯಾವ ಸಂಬಂಧ ಆಗಿರ್ಬೋದು, ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ಒಳ್ಳೆ ಫ್ರೆಂಡ್ ಸಂಬಂಧ ಆಗಿರ್ಬೋದು, ಅಥವಾ ಬಾಸು ವರ್ಕರ್ ಸಂಬಂಧ ಆಗಿರ್ಬೋದು.
ಹ್ಞೂ ಹ್ಞೂ
ಯಾಕಮ್ಮ
ಇಲ್ಲ, ಬಾಸ್ ಅಂತ ನಿಮ್ಮನ್ನ ತೋರ್ಸಿದ್ರಿ, ವರ್ಕರ್ ಅಂತ ಕೀರ್ತಿ ಅವ್ರನ್ನ ತೋರ್ಸ.
ಹಂಗ? ಅಚ್ಚ ಅಚ್ಚ, ಹಂಗಲ್ಲ ಹಂಗಲ್ಲ ಹಂಗಂದ್ರೆ ನೋಡಿ, ನಾವು ನಿಜವಾಗ್ಲೂ ಹಾಲು ಜೇನು ತರ ಇದ್ವಿ.
ಹಾಂ
ನೀವ್ಯಾಕೆ ನಿಂಬೆಹಣ್ಣು ಹಿಂಡ್ತೀರಿ?
ಇಲ್ಲ ಸರ್, ಇಲ್ಲ. Okay okay. Hmm hmm.
She's lemon rice pot. So ಈ ತರ ಇದ್ದಾಗ ಒಂದು ಸಂಬಂಧದಲ್ಲಿ ಕಾರಣಗಳು ಇರ ಹೇಳಿ ಒಳ್ಳೇದು ಹೇಳ್ತಾ ದೇವಂಶ ಕೇಳಲಿ.
ಅಲ್ಲ ಕಣ ಮಗ, ಅಲ್ಲೂ ಏ ಇಲ್ಲ ಇಲ್ಲ ಅಲ್ಲೂ ನೀನು ಹಾಲು ನಿನ್ ತೋರಿಸ್ತೀಯ ಜೇನ್.
ಜೇನ್ ಅಲ್ವಾ ನೀನು? ಜೇನ್ ನೀನಲ್ವಾ?
ನನ್ ಮಗ ನೀನು ಹಾಲು ಜೇನು ಕಾಂಟ್ರಾಸ್ಟ್ ಅಲ್ಲಿ ಹೇಳಿದ್ರೆ ಪರವಾಗಿಲ್ಲ, ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಹೇಳ್ತೀಯ.
ಜೇನ್ ನೀನಲ್ವಾ? ನೀನ್ ಜೇನ್ ಅಲ್ವಾ?
ಆಯ್ತು ಜೇನು ಹೇಳು.
ಜೇನಿನ ಹೊಳೆಯೋ ಹಾಲಿನ
ಆ
ಆ ಬಾಬಾ ಕಮಾನ್.
ಹೊಳೆಯೋ. ಸೊ ಏನು ಅಂದ್ರೆ, ಒಂದು ಸಂಬಂಧ ಅಂದ್ರೆ ಕಾರಣಗಳಿರಬಾರ್ದು.
ಹ್ಞೂ
ಇದಕ್ಕೆ ಕಾರಣ, ಇದರಿಂದ ಇದಕ್ಕೆ ಏನೂ ಇರದೇ ಇದ್ರೆ ಅದು ಕಡೆ ತನಕ ಇರುತ್ತೆ.
ರೈಟ್,
ಏನೋ ಒಂದಿದ್ರೆ ಅದು ಕಡಿತಾ ಇರುತ್ತೆ. ಸೊ ಇದು ಜೀವನದ ಪಾಠ.
ನೈಸ್.
ನಿನ್ಗೇನಪ್ಪ? ಸೊ ನಮ್ಗೆ ನಿಜ ಹೇಳ, ಒಂದ್ ಮೂರು ವರ್ಷ ಮಾತು ಬಿಟ್ಬಿಟ್ಟಿದ್ದೀನಿ ನಾನು.
ಹ್ಞೂ
ಹ್ಮ್
ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ತುಂಬಾ ನಿಗರಾಡ್ಬಿಟ್ಟಿದ್ದ.
ಹ್ಞೂ
ಅಲ್ಲ ಅಲ್ಲ, ಇವನು ಎಗರಾಡ್ ಆರನೇ ವಾರಕ್ಕೆ ವಾಪಸ್ ಹೋಗಿದ್ದ.
ಹಿಂಗೇನೋ ಸಮಸ್ಯೆ ಆಗಿ ಇವನು ಒಳಗಡೆ ಪಿತೂರಿ ಮಾಡಿ ನಮಗೆ ಕಳಿಸ್ಬಿಟ್ಟಿದ್ದ.
ಜನ ಜನ ಹೊರಗಡೆ ಹಾಕ್ಬಿಟ್ಟಿದ್ರು.
ಹಿಂಗೆಲ್ಲ ಸಮಸ್ಯೆಗಳಾಗಿ ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ, ಬಟ್ ನಮ್ಗೇನು ಬೇಜಾರೇನಿಲ್ಲ, ಮಾತು ಬೇಡ ಅಂತ ಸೈಲೆಂಟ್ ಆಗಿಬಿಟ್ಟಿದ್ವಿ. ಮತ್ತೆ ತಿರ್ಗಾ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಈಗ ಒಟ್ಟಿಗೆ ಚಾನಲೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ.
ಹಾಂ ಸೂಪರ್.
ಯಾಕೆ ಅಂದ್ರೆ ಇದುವರೆಗೂ ಅದ್ರ ಬಗ್ಗೆ ನಾವು ಮಾತಾಡಿಲ್ಲ.
ಇಲ್ಲ ಬಟ್ ನಮ್ಮಿಬ್ರದ್ದು
ಏನು ಅಂದ್ರೆ ಕಾರಣಗಳೇ ಇಲ್ಲ. ಯಾಕೆ ಸೇರಿದ್ವಿ ಕಾರಣ ಇಲ್ಲ, ಯಾಕೆ
ಹ್ಞೂ
ಗೊತ್ತಿಲ್ಲ, ಫಟಾಫಟ್ ಫಟಾಫಟ್ ಆಗೋಯ್ತು ಅಷ್ಟೇ ಅದೆಲ್ಲ.
ಜೊತೆಗಿದೀವಿ ಕಾರಣ ಇಲ್ಲ, ಅಷ್ಟೇ ಮುಗೀತು.
ವೆರಿ ನೈಸ್.
ಆಮೇಲೆ ಇಬ್ರು ನಮ್ಮಿಬ್ರು ವಿಚಾರಕ್ಕೆ ಬಂದಾಗ ಅವ್ನ ಪುಡಿ ಅದು ಇದು, ಅವ್ನಿಗೇನು ಇಷ್ಟ ನನಗೇನು ಇಷ್ಟ ಗೊತ್ತಿಲ್ಲ. ಅವ್ನಿಗೆ ಇಷ್ಟ ಬಂದಿದ್ದು ಅವ್ನು ಮಾಡ್ತಾನೆ, ನನಗೆ ಇಷ್ಟ ಬಂದಿದ್ದು ನಾನು ಮಾಡ್ತೀನಿ. ಮೋಸ್ಟ್ ಆಫ್ the time ಯಾವುದಕ್ಕೆ ಒಂದಕ್ಕೊಂದು ಮ್ಯಾಚ್ ಆಗಲ್ಲ.
ಹ್ಞೂ
ಅಲ್ಲ,
ಲಾಸ್ಟಲ್ಲಿ ಹೆಂಗೆ ಅಂತಂದ್ರೆ ಥೂ ಸಾಯಿ ನನ್ನ ಮಗನೇ ಅಂತ ಅವನು ಬಿಟ್ಬಿಡ್ತಾನೆ, ಸೂ ಸಾಯಿ ನನ್ನ ಮಗನೇ ಅಂತ ನಾನು ಬಿಟ್ಬಿಡ್ತೀನಿ. ಅಲ್ಲಿ ಎಂಡ್ ಆಗುತ್ತೆ ಅಷ್ಟೇ.
ಮನೆಯವರು ಬಿಟ್ಬಿಡ್ತಾರೆ.
ಹಾ ಹೊಡ್ಕೊಂಡು ಸಾಯ್ರಿ ಅಂತ.
ವೆರಿ ಇಂಟ್ರೆಸ್ಟಿಂಗ್ ಸರ್,
ಅವ್ರ ಮನೇಲಿ ಅದೇ, ಇವ್ರ ಮನೇಲಿ ಹೋದ್ರೆ ಅವ್ರ ಹೆಂಡತಿ ಹೋಗಿ ಮಲಗ್ಬಿಡ್ತಾಳೆ ಅವ್ರ ಪಾಡಿಗೆ, ಹೊಡ್ಕೊಂಡು ನೀವು ಎಷ್ಟೊತ್ತಾಗುತ್ತೆ ಮಾತಾಡ್ಕೊಂಡು ಸಾಯ್ರಿ ಅಂತ,
ನನ್ನ ಹೆಂಡತಿ ಇವನ್ ಬಂದ್ರೆ ಆಯ್ತು ಬಿಡಿ ನಿಮ್ದು ಬೆಳಗಾಲ ಮಾತಾಡ್ತೀರ ಅಂತ ಓ ಮಲಗೆ ಬಿಡ್ತಲ್ಲ ಮೇಲೆ. ಆಯ್ತು ನೀವು ಬೇಗ ಬರಲ್ಲ, ನೀವು ಮಾತು ಮಾತಾಡ್ಕೊಳ್ಳಿ. ಫಸ್ಟ್ ಅವ್ರು ಕೇಳ್ತಾರೆ, ಕೀರ್ತಿ ಬರ್ತದನ, ಸರಿ ಬಿಡು ಅಂದ್ಬಿಟ್ಟು ಹೊರಟೆ ಬಿಡ್ತಾಳೆ ಅವಳು.
very interesting.
ಹಾಳಾಗ್ ಹೋಗ್ಲಿ ಅಂತ.
ಅಲ್ಲ, ಕೀರ್ತಿ ಅಂತಾನೆ ಕರೆಯೋದಾ ಅಥವಾ ಏನಾದ್ರೂ ನಿಕ್ ನೇಮ್ ಇಟ್ಕೊಂಡಿದ್ದೀರಾ ಇಬ್ರು?
ಆ ಥರ ಆಗಿದೆ. ಕೆಲವೆಲ್ಲ ಇದೆ ಕ್ಯಾಮ್ರಾ ಮುಂದೆ ಹೇಳಕ್ಕಾಗಲ್ಲಮ್ಮ.
ಆಫ್ ಕ್ಯಾಮ್ರಾ.
ಕ್ಯಾಮ್ರಾ ಮುಂದೆ ಹೇಳಕ್ಕಾಗದೇ ಇರುವಂಥದ್ದು.
ಇಲ್ಲ ಬೀಪ್ ಹಾಕಿದ್ರೆ ಹೇಳಿಲ್ಲ.
ನಮ್ದು ಹೆವಿ ಎಡಿಟ್ ಇರುತ್ತೆ ಬ್ರೋ.
ಹೌದು.
ಎಡಿಟ್ ಬೇಡ, ಬೀಪ್ ಹಾಕಿ ಅಷ್ಟೇ.
ಬೀಪ್
ಇಲ್ಲ
ನೀವು ನಮ್ದೆಲ್ಲಾದ್ರೂ ವ್ಲಾಗ್ ನೋಡ್ಬಿಟ್ರೆ ನಾವು ಹೆಂಗೆ ಅಂತಂದ್ರೆ ಬರೀ ಬೀಪ್ ಹಾಕಿದ್ರೆ ವ್ಲಾಗ್ ತುಂಬಾ ಹಾಕ್ಬೇಕಲ್ಲ.
ಅದೇ ಅದೇ ಬೀಪ್ ವ್ಲಾಗ್ ಆಗ್ಬಿಡುತ್ತೆ.
ಇಲ್ಲ, ನನಗೆ ಆಕ್ಚುಲಿ ಏನ್ ಗೊತ್ತಾ, ನಮ್ದು ಉತ್ತರ ಕರ್ನಾಟಕ ಆಯ್ತಾ, ಸೊ ಸ್ವಲ್ಪ ನಮ್ದು ಆಡು ಭಾಷೆ ಜಾಸ್ತಿ ಇದೆ.
ಹಾ ಹಾ ಹೌದು, ಬೈಗಳು ಹೌದು.
ಬಿಗ್ ಬಾಸ್ ಅಲ್ಲಿ ಹಿಂಗೆ ಆಡು ಭಾಷೆ ಜಾಸ್ತಿ ಆಗ್ಬಿಟ್ಟು ಒಂದಿನ ವಾರದ ಕತೆ ಕಿಚ್ಚನ ಜೊತೆ ಸುದೀಪ್ ಸರ್ ಬಂದ್ರು. ಬಹಳ ಚೆನ್ನಾಗಿದೆ ನಿಮ್ಮ ಮಾತೆಲ್ಲ, ತುಂಬಾ ಚೆನ್ನಾಗಿದೆ, ಬಟ್ ಟೆಲಿಕಾಸ್ಟ್ ಮಾಡಕ್ ಆಗ್ತಾ ಇಲ್ಲ ಅಷ್ಟೇ. ಆಯ್ತು ಬಿಡಿ ಸರ್, ಸರಿ ಸರ್ ಸರಿ ಸರ್ ಅಂದ್ಬಿಟ್ಟು ಸುಮ್ಮನಿದ್ದೆ. ನೆಕ್ಸ್ಟ್ ವಾರ ಬಂದ್ರು, ನಿಮ್ಮ ಮಾತು ತುಂಬಾ ಚೆನ್ನಾಗಿದೆ ಅಂದೆ, ಬಟ್ ನಿಲ್ಸಿ ಅಂತ ಹೇಳಿಲ್ಲ. ಅದು ಏನ್ ಮಾಡೋದು, ನಿಲ್ಲಿಸ್ಬೇಕಾ ಮಾತಾಡ್ಬೇಕಾ ಅಂತ. ಅಷ್ಟರಲ್ಲಿ ಒಂದು ಪಿತೂರಿ ಮಾಡಿ ನನಗೆ ಕಾಣಿಸ್ತು.
ಎರಡು ವಾರಕ್ಕೆ ಅವರೇ ನಿಲ್ಸ್ಬಿಟ್ರು.
I I think ಅವ್ರಿಗೂ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ಕಿಡುತ್ತೆ ನಿಮ್ಮ ಒಂದು ಕಾಂಬೋ ನೋಡ್ಬಿಟ್ಟು.
ಅವರೇ
ಅವರು ಎಡಿಟೇಬಲ್ ಕೂತ್ಕೊಂಡಿರ್ಬೇಕು.
ನೀವು ನಂಬಲ್ಲ, ಬಿಗ್ ಬಾಸ್ ಮುಗ್ದು ಎಷ್ಟು ಏಳು ವರ್ಷ ಆಯ್ತಲ್ಲ ನಮ್ದು ಸೀಸನ್, ಏಳು ವರ್ಷ ಆಗಿದೆ.
ಇಲ್ಲ ನೀನ್ ಆಯ್ತು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್
ಈಗ ಏನು ಬೇಡ ಬರ್ತಾರೆ, ನಿಮ್ಮ ಪೆಟ್ರೋಲ್ ಬಂಕಲ್ಲಿ ನಿಲ್ಸಿದ್ದೆ ಅಲ್ಲಿ ಪೆಟ್ರೋಲ್ ಹಾಕಕ್ಕೆ, ಇವಾಗ ನಿಮ್ಮ ಎದುರುಗಡೆ ಆಫೀಸ್ ಎದುರುಗಡೆ ಅವ್ರು ಹೇಳಿದ್ರು ಸರ್ ನಿಮ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ.
ಹಾಂ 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 ಹೌದು.
ಹೌದು. ಬಟ್ ನಮ್ ಕಾಂಬಿನೇಷನ್ ಅಲ್ಲಿ ತುಂಬಾ ವರ್ಕೌಟ್ ಆಗಕ್ಕೆ ಯಾಕಾಗಿಲ್ಲ ಅಂದ್ರೆ ಅಲ್ಲಿ ಪ್ರಥಮ ಅಂತ ಒಬ್ಬ ಇದ್ದ, ಹಂಗಾಗಿ ತುಂಬಾ ವರ್ಕೌಟ್ ಮಾಡ್ಕೊಳಕ್ಕಾಯ್ತು.
ಹಾಂ
ಇದು ನಂದು ನಿಂದು ಇಂಟರ್ವ್ಯೂ,
ಅಲ್ಲ ಕಣ, ಇದ್ದ ಕಾರಣ ಹೇಳ್ಬೇಕಲ್ಲೋ.
ನಂದು ನಿಂದು ಇಂಟರ್ವ್ಯೂ, ನಾವಿಬ್ರು.
ಆಯ್ತು,
ಹಾ
ಬಟ್ I think ನಿಮ್ಮಿಬ್ಬರ ಸಂಬಂಧನೇ ಒಂಥರ ಅಡ್ವೆಂಚರ್ ಸಂಬಂಧ ಸಂಬಂಧ ಅಂತ ಹೇಳ್ಬೋದು. ಆ್ಯಂಡ್ ಆ ಅಡ್ವೆಂಚರ್ ಮಾಡ್ತಾನೆ ಆ
ಕೇಳಕ್ ಒಂಥರ ಇದೆ, ಬಟ್ ಆದ್ರೂ
ಬಟ್ ಅದು
ಥರದ ಅಡ್ವೆಂಚರ್ ಅಲ್ಲ ಸರ್, ಅಲ್ಲ
ಹಾ
ಬಟ್ ಅದು ಸುಮ್ಮನೆ.
ಈ ಲೈಫ್ ಅಡ್ವೆಂಚರ್ಗಳು
ಲೈಫ್ ಅಡ್ವೆಂಚರ್ ಅಂದ್ರೆ ಯಾ
ಹಲವಾರು. I am pretty sure ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದು ಒಂದು adventure. I am just saying random ಆಗಿ because
ಈಗ ಸರ್ ನಮ್ದು ಹೆಂಗೆ ಅಂದ್ರೆ ಮೋಸ್ಟ್ ಅನ್ಪ್ರೆಡಿಕ್ಟಬಲ್ ಜೋಡಿ ನಮ್ಮಿಬ್ಬರದು.
ಹೌದು.
ಹಿಂಗೆ ಮನೇಲಿ ಕೂತಾಗ ಸುಮ್ನೆ ಕೂತಿದ್ವಿ, ಏನಂದ್ರೆ ಅವತ್ತು ಬಿಸಿನೀರ್ ಕುಡಿತಾ ಕೂತಿದ್ವಿ ಇಬ್ರು.
ಆಮೇಲೆ ಸಿ ಹ್ಮ್ ಹಾ ಬಿಸಿನೀರು
ಬಿಸಿನೀರ್ ತಾನೇ ತರಿಸಿದ್ದು ಮಿಕ್ಸಿಂಗ್.
ಬಿಸಿನೀರು. ಹಾಂ, ಗೊತ್ತ, ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ಹಾ
ಬಿಸಿನೀರಿಗೆ ಒಂದ್ ಮೂರು ಐಸ್ ಕ್ಯೂಬ್ ಹಾಕಿದ್ವಿ ನಮ್ಮ ಪಾಡಿಗೆ.
ಹಾಂ, ಓ
ಬಿಸಿನೀರು ಮೂರು ಐಸ್ ಕ್ಯೂಬ್, ವಾವ್.
ಅದೇ ಕಣೋ, ಹಾಟ್ಗೆ ಮೂರು ಐಸ್ ಕ್ಯೂಬ್
ಹಾಟ್ಗೆ ಮೂರು ಐಸ್.
ಆ
ಹಾಕಿದ್ವಿ. ಹಾ
ಹಾಂ, ನೈಸ್.
ಸೊ ಕೂತಿದ್ವಿ, ಹಿಂಗೇನೋ ಮಾತಾಡ್ತಾ ಮಾತಾಡ್ತಾ ಯಾಕೆ ಶುರು ಮಾಡಬಾರ್ದು, ಯಾರ್ಯಾರೋ ಶುರು ಮಾಡ್ತಾ ಇದಾರೆ.
ಹಾಂ,
ಅಂಡ್ ಒಂದಂತೂ ಇದು ಬರೆದಿಟ್ಕೊಳ್ಳೋ ಸತ್ಯ, ಇದು ನೆಕ್ಸ್ಟ್ ಫ್ಯೂಚರ್ is digital ಆಯ್ತಾ.
ಹ್ಞೂ, ಹೌದು, Absolutely.
See we both belong to television.
Television.
ಸಿನಿಮಾಗೂ ಇದು ಆಗ್ತೀನಿ, ನನ್ನ ರೇಡಿಯೋನಲ್ಲೂ ಇದ್ದೆ, but I still feel future is only digital.
ಹ್ಞೂ ಹ್ಞೂ
ಯಾಕೆಂದ್ರೆ ಜನರ ಕೈ ತುದಿಲಿದೆ ಇವಾಗ, ಅದು ಮೊಬೈಲಲ್ಲಿ ಎಲ್ಲ ನೋಡ್ತಾರ.
ಹ್ಞೂ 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 ಹೌದು.
ಸೊ ನಾನು ನಂದೊಂದು ಚಾನಲ್ ಇದೆ, ಇವೊಂದೊಂದು ಚಾನಲ್ ಇದೆ. Niranjan Deshpande ನನ್ನ ಸಪ್ರೇಟ್ ಇದೆ, kirik keerthi ಅಂತ ಅವ್ನು ಸಪ್ರೇಟ್ ಇದೆ, ನನ್ನ ಹೆಂಡತಿದೊಂದಿದೆ ಯಶಸ್ವಿನಿ ದೇಶಪಾಂಡೆ ಅಂತ ಅವಳದೊಂದಿದೆ.
ಓಹೋ, ಅಬ್ಬಬ್ಬ.
ಬಟ್ ಇದು ಸಿಂಗಲ್ ಆಗಿ ಎಲ್ಲ ಇದೆ. ಬಟ್ ನಾವಿಬ್ರು ಅನ್ಕೊಂಡ ಸುಮ್ಮನೆ ಮಾತಾಡ್ತಾ ಇದ್ವಿ.
ಹಾ
ಹ್ಞೂ,
ನನ್ ನಾನು ಇವನ ಜೊತೆಲಿದ್ದಾಗ ಎಲ್ಲರೂ ಅದೇ ಅನ್ನೋದು, ಈಗ ಏನಪ್ಪ ನೀವು ಸುಮ್ಮನೆ ಒಂದ್ ಸ್ವಲ್ಪ ಬ್ರೇಕ್ ಕೊಡಿ ನಮ್ಗೆ ನಗಕ್ಕೆ, ಇಷ್ಟು ಎಂಟರ್ಟೈನಿಂಗ್ ಎಲ್ಲ ಹಿಂಗೆ ಅನ್ನೋರು.
ಹೌದು, ನಾವು ಪಾರ್ಟೀಸ್ಗೆ ಹೋದಾಗ ಎಲ್ಲೋ ಕುತ್ಕೊಂಡಾಗ ಫ್ರೆಂಡ್ಸ್ ಜೊತೆ, ಲೋ ಮುಚ್ಚರೋ ಬಾಯಿ ಲೋ ಆಗಲ್ಲ ನಮ್ಗೆ ನಿಮ್ಮಿಬ್ರದ್ದು ಅಂತ.
ಲಿಟ್ರಲಿ ಹಂಗೆ ಹೊಟ್ಟೆ ಹಿಡ್ಕೊಂಡ್ಬಿಡ್ತಾರೆ.
ಅಂದ್ರೆ ಹೊಟ್ಟೆ ಎಲ್ಲ ಹಿಡ್ಕೊಂಡು ಎಲ್ಲ ಪಲ್ಟಿ ಹೊಡಿಯೋದೆಲ್ಲ ನೋಡ್ಬಿಟ್ಟಿದೀವಿ ನಾವು,
ಅಯ್ಯಯ್ಯೋ.
ಹಾ ಸೊ ನಾವು ಸುಮ್ಮನೆ ಕೂತಿದ್ವಲ್ಲ, ಮಚ್ಚ ಯಾಕೆ ಸ್ಟಾರ್ಟ್ ಮಾಡ್ಬಾರ್ದು, ಮಾಡೇ ಬೋಣ ತಗೊಳ್ಳೋ ಅಂತ.
ಆ ರೇಂಜಲ್ಲಿ ನೋಡ್ಬಿಟ್ಟಿದೀವಲ್ಲ.
ಹಾಂ
ಹೆಂಗಾಗಿರ್ಬೇಡ ಅದು. ಇನ್ನೊಬ್ಬ ಇದ್ದ ಸಗಣಿ ಪಿಂಟು ಅಂತ ಒಬ್ಬ ಇದ್ದಾನೆ, ಸುಜಯ್ ಶಾಸ್ತ್ರಿ ಅಂತ ಒಬ್ಬ ಇದ್ದಾನೆ.
ಸುಜಯ್ ಶಾಸ್ತ್ರಿ.
ಓಕೆ ಓಕೆ, ಅವ್ರನ್ನ ಸಗಣಿ ಪಿಂಟು ಅಂತ ಕರೀತಾರೆ.
ಹೌದು, ಅವನು ನಟ ಆಗಿದ್ದ, ಇವಾಗ ನಿರ್ದೇಶಕ ಆಗಿದ್ದಾನೆ.
ವೆರಿ ಇಂಟ್ರೆಸ್ಟಿಂಗ್. ನಿದ್ರೆ ನಿದ್ದೆ ಅರ್ಧ ನಿದ್ದೆ ಮಾಡುವ ನಿರ್ದೇಶಕ ಅರ್ಥ.
ಅಂದ್ರೆ ಅರ್ಧ ನಿದ್ದೆ ಮಾಡಿರ್ತಾನೆ, ಇನ್ನು ಟೈಮ್ ಇದ್ದಂಗೆ ನಿರ್ದೇಶನ ಮಾಡ್ತಾನೆ.
ಹ್ಮ್
ಸೊ ಅವನು ಬಂದಿದ್ದ ಮನೆಗೆ. ಬಂದಿದ್ದ ಹಂಗೆ ಅವನೇನೋ ಜೋರಾಗಿ ಅದು ಏನ್ ತಲೆ ಕೆಡ್ತಾ ಗೊತ್ತಿಲ್ಲ ಅವನಿಗೆ, ಮಧ್ಯರಾತ್ರಿಲಿ ರಾಯರು ಬಂದಮ್ಮ ಅಂದ್ಬಿಟ್ಟು ಶುರು ಮಾಡ್ಬಿಟ್ಟ. ಇದ್ಯಾಕೆ ಇವ್ನು ಸಡನ್ ಆಗಿ ರಾಯರ ಹಾಡು ಹೇಳ್ತಾ ಇದ್ದಾಳ ಅಂತ ಯೂಟ್ಯೂಬಲ್ಲಿ ಸಡನ್ ಆಗಿ ಎಲ್ಲ ಕೂತಿದೀವಿ.
ಹಾ,
ಮಧ್ಯಾಹ್ನ ಮೂರು ಗಂಟೆ ಆಗಿದೆ, ಮಧ್ಯರಾತ್ರಿ ಮೂರು ಗಂಟೆ.
ಎಲ್ಲ ಮೂರು ಹಾ ಮಧ್ಯರಾತ್ರಿ ಮೂರು ಗಂಟೆಲಿ ಯೂಟ್ಯೂಬ್ ಅಲ್ಲಿ ಹವಾಮಾನ, ರಾಯರು ಬಂದ್ರಮ್ಮ, ಗುರುವಾರ ಬಂತಮ್ಮ ಹಾಡುಗಳು,
ರಾ ರಾಯರು ಬಂದರು ಮಾವನ ಮನೆಗೆ ಎಲ್ಲ ಕಣೋ, ವಾರ ಬಂತಮ್ಮ ಗುರುವಾರ.
ವಾರ ಬಂತಮ್ಮ. ಲೇ ನೀನು ಅದನ್ನೇ ಹೇಳ್ದೆ ಕಣ ಫಸ್ಟಿಗೆ.
ಫುಲ್ಲು ಜೋರಾಗಿ ಹಾಡು ಹೇಳ್ತಾ ಇದ್ದಾನೆ. ನಾವಿಬ್ರು ಆಚೆ ಹೋಗಿದ್ವಿ, ಅಂದ್ರೆ ಅಲ್ಲೇ ಬಾಲ್ಕನಿಲಿ ಕೂತಿದ್ವಿ, ಏನೋ ಸ್ವಲ್ಪ ವಾಯು ವಿಹಾರ ಬೇಕು ಅಂತ.
ಹಾಂ,
ಇವನು ಒಳಗಡೆ ಹಿಂಗೆ ಹಾಕೊಂಡ್ಬಿಟ್ಟಾನೆ, ವಾರ ಬಂತಮ್ಮ ಅಂತ ಇದ್ದಾನೆ. ಯಾಕೋ ಯಾಕೆ ಗೊತ್ತಿಲ್ಲ ಮಗ, ರಾಯರು ಯಾಕೋ ಕಾಡ್ತಾ ಇದಾರೆ ಅಂದ. ನಾನಂದೆ ಸರಿ ತಗೋ, ಒಂದು ನಮ್ಮ ಚಾನಲ್ ಓಪನ್ ಮಾಡೋಣ, ಫಸ್ಟ್ ಅದೇ ಶೂಟ್ ಮಾಡ್ಕೊಂಡು ಆಶೀರ್ವಾದ ತಗೊಂಡ್ ಬಂದೇ ಮಾಡೋಣ ನಡೀರಿ ಮಂತ್ರಾಲಯಕ್ಕೆ ಅಂದೆ.
ಸೊ ಮಂತ್ರಾಲಯಕ್ಕೆ ಹೋದ್ರಿ ನೀವು. I was a wonderful experience.
ಮಂತ್ರಾಲಯಕ್ಕೆ ಸುಮ್ಮನೆ ಹಿಂಗೆ ಹೋದ್ವಿ, ಬಂದ್ವಿ, ಚಾನಲ್ ಸ್ಟಾರ್ಟ್ ಆಗೋಯ್ತು.
ನೀವು ನಂಬ್ತೀರೋ ಬಿಡ್ತೀರೋ, ಸುಮ್ಮನೆ ಮಧ್ಯರಾತ್ರಿ ಮೂರು ಗಂಟೆಲಿ ಯಾವುದೋ ಒಂದು ಮತ್ತಲ್ಲಿ ಮೂಡಲ್ಲಿ ಇವತ್ತಿಂದ ಐದ್ ದಿನಕ್ಕೆ ನಾವು ಮಂತ್ರಾಲಯಕ್ಕೆ ಹೋಗೋದ ಅಂತ ಅನ್ಕೊಂಡಿರೋದು ಅಷ್ಟೇ ಅದು.
ಅದು ಪ್ಲಾನ್ ಮಾಡಿದ್ದೆ.
ಅದನ್ನ ಇನ್ ಎರಡು ದಿನ ಬಾಕಿ ಇದ್ದಾಗ ಅವ್ನು ಫೋನ್ ಮಾಡ್ಬಿಟ್ಟು, ಗೆಳೆಯ ಫಿಕ್ಸ್ ಅಲ್ಲ ಹೋಗೋದು ಮಂತ್ರಾಲಯ ಅಂತ. ನಾನು ನಿನ್ ಫೋನ್ ಮಾಡ್ಬಿಟ್ಟು ಲವ್ ಸುಜಯ್ ಫಾಲೋ ಅಪ್ ಮಾಡ್ತಾರೆ ಕಣ ಹೋಗಲ್ಲ ಅಂದೆ.
ಹಾಂ,
ಹ್ಞೂ ಹೋಗ್ಬಿಡಲ್ಲ ಬಾ ಅಂದ.
ಸುಮ್ಮನೆ ಹಂಗೆ ಡ್ರೈವ್ ಹೋದ್ವಿ, ಮಂತ್ರಾಲಯಕ್ಕೆ
ಒಂಟೇ ಬಿಟ್ವಿ.
very nice,
ಹೋದ್ವಿ, ಫಸ್ಟ್ ವ್ಲಾಗ್ ಶೂಟು ಮಾಡ್ಬಿಟ್ವಿ, ಬರ್ತಾ ಅದಾಯ್ತು. ಆಮೇಲೆ ಬೆಳವಣಿಗೆ ನಾನು ಹೇಳೋದು, ಸಿ ಮ್ಯಾನಿಫೆಸ್ಟೇಷನ್ ಅಂತ ಕೆಲವರು ಏನೇನೋ ಹೇಳ್ತಾರೆ, ಬೇ Leaf ತಗೊಳ್ಳಿ, ವಾಸನೆ ಹಾಕಿ, ಊದಿನ ಬಟ್ಟಿ ಹಾಕಿ, ಇದಾಕಿ, ಉಪ್ಪಿಡಿ, ಕಲ್ಲುಪ್ಪಿಡಿ ಅಂತ.
hundred percent. ಹೌದು.
ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಹ್ಞೂ
ಮ್ಯಾನಿಫೆಸ್ಟೇಷನ್ ಇದು ಬಲವಾಗಿ ನಿಮ್ಮಲ್ಲಿ ನಂಬಿಕೆ ಇದ್ರೆ, ನಿಮ್ಮಲ್ಲಿ ನಿಮ್ ನಂಬಿಕೆ ಇದ್ದು ನೀವು ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ that is manifestation. ನಾವು ಎದ್ರೆ ಕೂತ್ರೆ ನಿಂತ್ರೆ ಫೋನ್ ಮಗ ಶುರು ಮಾಡ್ಬೇಕು, ಮಗ ಇದ್ ಮಾಡ್ಬೇಕು. ಅದು
ಹೆಸರು ಅಷ್ಟೇ ಹೆಂಗ್ ಥಾಟ್ ಮಾಡಿದ್ವಿ ಅಂತಂದ್ರೆ ಹಂಗೆ ಯೋಚನೆ ಮಾಡಿದ್ವಿ, ಅದ್ ಹೆಂಗ್ ಹೊಡಿಯೋಣ, ಇದಂಗೆ ಅದಿಷ್ಟು ಹೆಸರು ಸ್ಪ್ಲಿಟ್ ಮಾಡಿ ಏನೋ ಯೋಚನೆ ಮಾಡಿದ್ವಿ. ಪಟ್ ಅಂತ ಕೂರ್ತು ನಿರಿಕ್.
ಮಂತ್ರಾಲಯಕ್ಕೆ ಹೋಗಿ ಬರ್ತಾ ಸ್ಟ ಇದು ಹೆಸರು ಡಿಸೈಡ್ ಮಾಡಿ ಮಿಸ್ಟರ್ ಅನ್ನೋದು ಬರ್ತಾ ಫಿಕ್ಸ್ ಆಯ್ತು.
ಇಲ್ಲ ಇಲ್ಲ ಹೋಗ್ತಾ ನಿರಿಕ್ ಫಿಕ್ಸ್ ಆಗಿತ್ತು, ಬರ್ತಾ ಫಿಕ್ಸ್ ಆಗಿತ್ತು ಮಿಸ್ಟರ್.
ಸ್ವಲ್ಪ ಜೆಂಟಲ್ಮೇನ್ ಆದ್ರೆ ವಾಪಸ್
ಜೆಂಟಲ್.
ಹಾ ಸ್ವಲ್ಪ
ಬರ್ಬೇಕು
ಜೆಂಟ್ಲ್ಮೆನ್ ಆಗಿತ್ತು
ನಿರಿಕ್ ಫಿಕ್ಸ್ ಆಗಿದ್ವಿ ನಾವು.
ಮಂತ್ರಾಲಯ.
ಬೇರೆ ನಿರಿಕ್ ಅಡ್ಡ ನಿರಿಕ್ ಇದು ಏನೇನೋ ಪ್ಲಾನ್ ಮಾಡ್ಕೊಂಡ್ವಿ.
ಅಲ್ಲ, ಇವನು ಊಟ ಸೊ ಅದು ಚೆನ್ನಾಗಿ ಕೇಳಲ್ವಲ್ಲ, ಅದಕ್ಕೋಸ್ಕರ ಯಾರು
ಯಾರು ಹೇಳಿದ್ದಿದ್ದನ್ನ? ನಿರಿಕ್ ಅಡ್ಡ.
ನಿರಿಕ್ ಅಡ್ಡ ನಂದು ಲೂಸ್ ಇದೆ ಕಣ್ಲಾ ಬಿಡು.
ಹ್ಮ್
ಸೊ ಈ ತರ ಸ್ಟಾರ್ಟ್ ಆಯ್ತು. ನೀವು ನಂಬಲ್ಲ. ಆಮೇಲೆ ನೋಡಿ, ರಾಯರ ದಯ, ಅಫ್ಕೋರ್ಸ್ ದೇವ್ರ ದಯ ಇದ್ದೇ ಇದೆ, ಅದು ಬಿಟ್ಟು ಆಫೀಸೇ ಸೆಟಪ್ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
We have almost ten editors ನಾವು, ಹತ್ತು ಜನ
ಯಾ ಪಾಟ್ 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 ಪಾಟ್
ಹತ್ತು ಎಡಿಟರ್.
ಎಡಿಟರ್ ಇದ್ದಾರೆ ಇವಾಗ. ಹೌದು, ಅಂದ್ರೆ ಬರೀ ನಮ್ಮ ಚಾನೆಲ್ಗಲ್ಲ,
ಯಾ ಯಾ
ಹಾ,
ನಮ್ದು ನಾಲ್ಕೈದು ಚಾನಲ್ಸ್ ಇದೆ,
ಈ ಒಂದೊಂದು
ನಾಲ್ಕೈದು.
Got it got it.
ಎಲ್ಲ ಸೇರಿಸಿ ಸೆಟಪ್ ಅಲ್ಲಿ.
ನಾಲ್ಕೈದು ಚಾನೆಲ್, ಇನ್ನೊಂದಷ್ಟು ಕ್ರಿಯೇಟರ್ಸ್ನು ತಗೋತಾ ಇದೀವಿ. ಆಫೀಸೇ ಸೆಟಪ್ ಆಗೋಯ್ತು. ಆ ಆಫೀಸ್ ಸೆಟಪ್ ಆಗಿದ್ ಮಜಾ ಕೇಳಿ. ಇನ್ನೊಂದ್ಸಲಿ ಹೆಂಗೋ ಎಲ್ಲೋ ತಂಪು ಪಾನೀಯ ಕುಡಿಯಕ್ಕೆ ಇನ್ನೊಂದಷ್ಟು ಜನ ಕೂತಿದ್ರು, ಹೆಂಗೆಲ್ಲ ಆಫೀಸ್ ಮಾಡ್ಬೇಕು ಅಂದ್ರೆ ಬಿಲ್ಡಿಂಗ್ ಇದೆ ನೋಡ್ರಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಹೋಗಿ ನೋಡಿ ಬಂದು ಈ ತರದೊಂದು ಆಫೀಸೇ ಸಿಕ್ಬಿಡ್ತು.
ಏ ಮಜಾ ಮಜಾ ಹೆಂಗೆ ಅಂತಂದ್ರೆ, ಒಂದು ಆಫೀಸು ನೋಡ್ತೀವಿ ಜಾಗನ, ಜಾಗ ನೋಡ್ಬಿಟ್ಟು ಇಲ್ಲಿ ನನಗೆ ಇಷ್ಟು ಸ್ಕ್ವೇರ್ ಫೀಟ್ ಜಾಗ ಬೇಕು ಅಂತ ನಾನು ಹೋಗಿ ಮಾತುಕತೆ, ನಾನು ನನ್ನ ಫ್ರೆಂಡ್ ಅಂಶಿತ್ ಅಂತಿದ್ದಾರೆ, ಇಬ್ರು ಹೋಗಿ ಆ ಇದು ಓಕೆ ಜಾಗ ಓಕೆ ಇದನ್ನೇ ಫಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರಂತಾರೆ ಬನ್ನಿ ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಅಡ್ವಾನ್ಸ್ ರೆಂಟು ಮಾತಾಡೋಣ ಅಂತ. ಅವ್ರ ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದೀವಿ. ಅವರು ಅಂದ್ರೆ ಒಂದು ಜಾಗದಲ್ಲಿ ಕೂತ್ಕೊಂಡ್ರೆ ಎದುರುಗಡೆ ನಾವು ಚೇರಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾ ಹೇಳಿ ಸರ್, ಎಷ್ಟು ಇಷ್ಟು ರೆಂಟು ಇಷ್ಟು ಅಡ್ವಾನ್ಸು ಎಲ್ಲ ಮಾತುಕತೆ ಆಯ್ತು. ಎಷ್ಟು ದಿನ ಆಗುತ್ತೆ ಸರ್? ಇಪ್ಪತ್ತ್ ಮೂವತ್ತು ದಿನ ಆಗುತ್ತೆ ಎಲ್ಲ ರೆಡಿ ಹಾಕಿ. ಸರ್ ಅಷ್ಟು ದಿನ ಕಾಯಕ್ಕಾಗಲ್ಲ ಸರ್ ಅಂದ್ರೆ ಏನ್ ಮಾಡೋದು ಸರ್ ಅದಕ್ಕೆ ನಿಮ್ಮ ಆಫೀಸೇ ಬಿಟ್ಕೊಟ್ಬಿಡಿ ಸರ್ ಅಂತ. ಅವ್ರ ಆಫೀಸ್ ಬಿಡಿಸಿ ಅವ್ರು ಖಾಲಿ ಮಾಡಿಸಿ ಅದೇ ಆಫೀಸಲ್ಲಿ ಸೆಟಪ್ ಮಾಡಿದ್ದೀವಿ.
ಅವರೇ ಬಿಟ್ಟು
What a talent ಇದೆಲ್ಲ.
ಬಿಟ್ಕೊಟ್ರ ಅವರು ಯಾವ
ಹಾ ಬಿಟ್ಕೊಟ್ಟು ನೆಕ್ಸ್ಟ್ ಡೇನೆ ನೆಕ್ಸ್ಟ್ ಡೇನೆ ಅವ್ರ ಆಫೀಸ್ನ ಖಾಲಿ ಮಾಡಿಸಿ ಅವ್ರು
ಅಲ್ಲ, ಇವ್ರು ಯಾವ ಥರ ಮಾತಾಡಿದ್ರೆ ಅವ್ರು ಅವ್ರ ಆಫೀಸನ್ನೇ ಬಿಟ್ಕೊಟ್ಬಿಟ್ಟಿದ್ದಾರೆ.
ಸೀರಿಯಸ್ಲಿ ಅದೇ ಆಫೀಸಲ್ಲಿ ಸೆಟಪ್ ಮಾಡಿದ್ವಿ.
ಅಲ್ಲ, ನಾವು ಮಾತಾಡ್ದ ಹಂಗೆ ಏ ಇವನ್ ಮಾತಾಡೋದಕ್ಕೆ ಇವ್ನು ಎಂತಿನೇ ಬಿಟ್ಟು ಕೊಟ್ಬಿಟ್ಟು ಹೇಳು.
ಹಾಗೆ
ಓಕೆ
ನನ್ನ ಮಗ ನಿನ್ಗೆ ಹೆಂಗ ಹೊಡಿತಾನೆ ಅಂದ್ರೆ, ನನ್ನ ಮಗ ನಿನಗೆ ಎದುರುಗಡೆ ಸಿಕ್ಕಿದಾಗ
ಅಲ್ಲ ಕಣ, ಹೇಳಿದ್ದು ಮಚ್ಚ, ನೀನೇ ಹೇಳು, ನಿನ್ ಮಾತಲ್ಲಿ ಎಷ್ಟು ಪವರ್ ಇದೆ. ಆ ಅಲ್ಲ ಕಣ, ಹೇಳಿದ್ದು ಕಣ.
ಹಾಗೆ
ಓಕೆ ಮಾತಾಡ್
ನನಗೆ ಏನ್ ಗೊತ್ತಾ ಪ್ರಾಬ್ಲಮ್ಮು, ನನ್ನ ಮಗ ನೋಡ್ತಾನ,
ಆ ಥರ.
ಫ್ಯಾಮಿಲಿ ಆಡಿಯನ್ಸ್ ನೋಡ್ತಾರೆ.
ಹ್ಮ್ ನನ್ನ ಮಗ ನೋಡ್ತಾನೆ. ಫಸ್ಟ್ ಎಪಿಸೋಡ್ ಅಲ್ಲೇ ಏನೋ ಮಾತಾಡ್ದ, is non sense ಅಂತ ಅಂತ ನನ್ನ ಮಗ, ಎಂಟು ವರ್ಷ ಅವನಿಗೆ.
ಇಲ್ಲ ನಂಗೆ ಗೊತ್ತಾಗ ಇಲ್ಲ ಗೊತ್ತಾಗ್ಬೇಕಂಗೆ ಅವನ್ ತಂದೆ ನ್ಯೂಸೆನ್ಸು, ನನ್ನ ನಾನ್ಸೆನ್ಸು ಎರಡೂ ಗೊತ್ತಾಗ್ಬೇಕು ಅವನಿಗೆ. ಯಾಕೆಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ.
ಅವ್ರ ನನ್ನ ಮಗನಿಗೆ ಆಲ್ರೆಡಿ ಗೊತ್ತು ನಮ್ಮ ಅಪ್ಪನಿಗೆ ನ್ಯೂಸ್ ಸೆನ್ಸ್ ಇದೆ ಅಂತ. That's why is in news.
ಊ Hmm
But ನೀನ್ Nonsense ಅಂತ
You are in news, that is there. You are in news, that is there.
but Actually
Coming soon.
ಇದು ಟ್ಯಾಲೆಂಟ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಮ್
ಇದೆಲ್ಲ ನಮಗೆ ಗೊತ್ತು, ಇವ್ರು ಮಾತಾಡೋ ಟ್ಯಾಲೆಂಟ್ ಎಲ್ಲ ನಮಗೆ ಗೊತ್ತು, ನಿಮ್ಮ ಟ್ಯಾಲೆಂಟು ಗೊತ್ತು ಮಾತಾಡೋದು. ಬಟ್ ನಮಗೆ ಗೊತ್ತಿಲ್ಲದೆ ಇರೋ, ಅಂದರೆ ಮಾತಾಡೋ ಟ್ಯಾಲೆಂಟು ನಮಗೆ ಗೊತ್ತಿಲ್ಲದೆ ಇರೋ ಟ್ಯಾಲೆಂಟ್
ಹೌದಾ? ಹಾ ಓಕೆ.
ಆ ಟ್ಯಾಲೆಂಟ್ ಗೊತ್ತಾಗ್ಬಿಡ್ತಾ
ಯಾವ್ದು
ಇಲ್ಲ, ಯಾವ ಟ್ಯಾಲೆಂಟ್ ಬಗ್ಗೆ ಹೇಳ್ತಾ ಇರೋದು? ಓಕೆ ಓಕೆ.
ಮಾತಾಡೋದ್ರ ಬಗ್ಗೆ. ಬಟ್ ನಮಗೆ ಗೊತ್ತಿಲ್ಲದೆ ಇರೋ ಟ್ಯಾಲೆಂಟ್ ಯಾವ್ದಾದ್ರು ಇದೆಯಾ ಕೀರ್ತಿ ಅವ್ರಿಗೆ? ನೀವು ನಿರಂಜನ್ ಅವ್ರದ್ದು ಗೊತ್ತಿಲ್ಲದೆ ಇರೋ ಟ್ಯಾಲೆಂಟ್ ಹೇಳಬೇಕು.
ಬಟ್ ಅವಂದ್ ಹೇಳಕ್ಕಾಗಲ್ಲ, ನನ್ಗೊಂದು ಹೇಳ್ಬೋದು.
ಇವಂದು ನೋಡಕ್ಕಾಗಲ್ಲ, ನಂದು ಕೇಳಕ್ಕಾಗಲ್ಲ.
ಆ ಥರದ ಟ್ಯಾಲೆಂಟ್.
ಇಲ್ಲ, ನಿಜ ಹೇಳ್ಬೇಕು ನಿಂಗೆ ಗೊತ್ತಾ, we both are like open book.
ಹ್ಮ್ ಹ್ಮ್.
ಹಂಗ್ ಗೊತ್ತಿಲ್ದೇ ಇರೋದು ಅನ್ನೋದು ಏನೂ ಇಲ್ಲಮ್ಮ, ಅಷ್ಟೇ.
ನೀವ್ ಹೇಳಿದ್ ಮಾಡ್ತೀವಿ,
ನಾವು ಯಾರ ಮನ್ಸು ನೋಯಿಸಲ್ಲ,
ಬರುತ್ತೋ ಬರಲ್ವೋ ಮಾಡ್ತೀವಿ, ಮಾಡ್ಕೊಂಡ್ಬಿಡ್ತೀವಿ.
ಕಲ್ತ್ಕೊಂಡಾರು ಮಾಡ್ಕೊಂಡ್ ಬಂದ್ಬಿಡ್ತೀವಿ ಅಷ್ಟೇ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.